ಉಡುಪಿ ಜಿಲ್ಲೆಯ ಕುಂದಾಪುರ ಪುರಸಭಾ ವ್ಯಾಪ್ತಿಯ ಶಾಸ್ತ್ರಿ ವೃತ್ತ ಬಳಿ ಚಪ್ಪಲಿ ವ್ಯಾಪಾರ ಮಾಡುತ್ತಿರುವ ಮಣಿಕಂಠ ಸ್ವನಿಧಿ ಯೋಜನೆಯ ಉತ್ತಮ ಫಲಾನುಭವಿಯಾಗಿದ್ದು, ಈ ಬಾರಿ ಗಣರಾಜ್ಯೋತ್ಸವ ದಿನಾಚರಣೆ ಪೆರೇಡ್ ವೀಕ್ಷಿಸಲು ಅವರಿಗೆ ದೆಹಲಿಯಿಂದ ಆಹ್ವಾನ ಬಂದಿದೆ.
ಒಂದು 70 ವರ್ಷದಿಂದ ನಮ್ಮ ಅಜ್ಜವರು ಈ ಚರ್ಮ ಕೈಗಾರಿಕೆ
ದೂರದರ್ಶನದೊಂದಿಗೆ ಫಲಾನುಭವಿ ಮಣಿಕಂಠ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಜೀವನ ರೂಪಿಸಿಕೊಂಡಿದ್ದೇನೆ. ದೆಹಲಿಯ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಪ್ರಧಾನಿ ಅವರು ಆಮಂತ್ರಿಸಿದ್ದು ಕುಟುಂಬದ ಎಲ್ಲರಲ್ಲಿ ಸಂತಸ ತಂದಿದೆ ಎಂದರು.
ಸುಮಾರು ತರಬೇತಿ ನನಗೆ ಲೋನ್ ಬೇಕಿತ್ತು. ಸ್ವನಿಧಿ ಲೋನಿಂದ, ಮೋದಿಯವರ ಸ್ವನಿಧಿ ಲೋನಿಂದ ಒಂದು 10,000 ರೂಪಾಯಿ ಬಂದಿತ್ತು ನಮ್ಮ ಸ್ಟಾರ್ಟಿಂಗಲ್ಲಿ. ಆ 10,000 ರೂಪಾಯಿ ನಾವು ಕ್ಲಿಯರ್ ಮಾಡಿದ್ವಿ. ಅದ ನಂತರ ಒಂದು 20,000 ಬಂತು, ಅದನ್ನು ಕ್ಲಿಯರ್ ಮಾಡಿದ್ವಿ. ಈಗ ಒಂದು 50,000 ಕೊಟ್ಟಿದ್ದಾರೆ, ಅದನ್ನು ಕಟ್ತಾ ಇದ್ದೀವಿ ನಾವೀಗ. ಇದೇ ಥರ ಲೋನು ಸಿಕ್ಕಿದ್ರೆ ನಮ್ಗೆ ತುಂಬ ಖುಷಿ. ಮತ್ತು ಇದೇ ಥರ ನಮಗೆ ಡೆಲ್ಲಿಯಲ್ಲಿ ಮೋದಿಯವರು ಒಂದು ಸನ್ಮಾನ ಮಾಡಲಿ ಗಣರಾಜ್ಯೋತ್ಸವಕ್ಕೆ ಕರೆಸಿದ್ದಾರೆ, ಒಂದು ಆಗಮನ ಮಾಡಿದ್ದಾರೆ. ಅದಕ್ಕೆ ನನಗೆ ಒಂದು ಕರೆದಿದ್ದಾರೆ, ನಾನು ಹೋಗಬೇಕಂತಿದ್ದೀನಿ.
ತನಕ ನಮಗೊಂದು ಕೀರ್ತಿಯಾದ ಒಂದು ಹೆಸರು ತಂದು ಕೊಟ್ಟಂಥ ನಮ್ಮ ಮಣಿಕಂಠ ಸರ್ ಅವರಿಗೆ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ.
ಗ್ರಾಮಸ್ಥ ಪೊನ್ನುರಾಜ್, ಮಣಿಕಂಠ ಅವರು ಶ್ರದ್ಧೆಯಿಂದ ತಮ್ಮ ಕೆಲಸ ಮಾಡುವ ವ್ಯಕ್ತಿಯಾಗಿದ್ದಾರೆ. ಅವರು ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಭಾಗವಹಿಸುತ್ತಿರುವುದು ಕುಂದಾಪುರಕ್ಕೆ ಹೆಮ್ಮೆಯ ಸಂಗತಿ ಎಂದು ಹೇಳಿದರು.
ನಮಗೇನು ಒಂದು ಖುಷಿ ಅಂತ ಹೇಳಿದರೆ, ಇಲ್ಲಿ ತನಕ ನಮ್ಮ ಜನಾಂಗಕ್ಕೆ ಯಾರು ಒಂದು ಕೀಳು ಮಟ್ಟಕ್ಕೆ ಮಾತಾಡಿದರು, ಇವತ್ತೊಂದು ಹೆಮ್ಮೆ ಪಡುವಂಥ ವಿಷಯ ತಂದು ಕೊಟ್ಟವರು ನಮ್ಮ ಮಣಿಕಂಠ ಸರ್. ಅದರಲ್ಲೂ ನಮ್ಮ ಮೋದಿಜಿಯವರಿಂದನೇ ನಮ್ಗೆ ಆಯ್ಕೆ ಆಗಿದ್ದಾರಂತೆ, ಅದೊಂದು ಹೆಮ್ಮೆ ಪಡುವಂಥ ವಿಷಯ. ನಮ್ಮ ಕುಂದಾಪುರಕ್ಕಾಗಲಿ, ನಮ್ಮ ವಿಷ್ಣು ಆಗಲಿ ಆಗಿರಲಿ, ನಮ್ಮ ಜನಾಂಗನ ಸಂಬಂಧಪಟ್ಟ ಎಲ್ಲರಿಗೂ ಆಗಿರಲಿ, ಇದೊಂದು ಹಬ್ಬ ಅಂತಲೇ ಹೇಳ್ಬೋದು ನಮಗೆ. ಅಷ್ಟೊಂದು ಸಂತೋಷವಾದ ಒಂದು ವಿಷಯ.
ವಿವಿಧ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದು, ಅದರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಪುರಸಭೆಯಿಂದ ಬೀದಿ ಬದಿ ವ್ಯಾಪಾರಿಗಳ ಸರ್ವೆ ನಡೆಸಿದಾಗ ಡಿಜಿಟಲ್ ಆ್ಯಪ್ ಮುಖಾಂತರ ಆಯ್ಕೆಯಾಗಿರ್ತಕ್ಕಂಥ ಮಣಿಕಂಠ ಎಂಬುವರನ್ನ ಹಾಗೂ ಅವರ ಧರ್ಮಪತ್ನಿಯವರನ್ನ ಈ ಒಂದು ಯೋಜನೆಯಡಿಯಲ್ಲಿ ಆಯ್ಕೆ ಮಾಡಿದ್ದು ಪುರಸಭೆ ಹಾಗೂ ಕುಂದಾಪುರ ತಾಲೂಕಿಗೆ ಇದೊಂದು ಹೆಮ್ಮೆಯ ವಿಷಯವಾಗಿದೆ.
ಪುರಸಭೆ ಮುಖ್ಯಾಧಿಕಾರಿ ಮಂಜುನಾಥ್, ಮಣಿಕಂಠ ಅವರ ಸಾಧನೆಯನ್ನು ಕೇಂದ್ರ ಸರ್ಕಾರ ಗುರುತಿಸಿ ಆಹ್ವಾನ ನೀಡಿರುವುದು ಜಿಲ್ಲೆಗೆ ಹೆಸರು ತಂದಿದೆ. ಇತರೆ ಬೀದಿ ಬದಿ ವ್ಯಾಪಾರಿಗಳಿಗೂ ಅವರು ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು.